ನಮ್ಮ ಮನೆ ಮುಂದಾದರ ದನಿ ಮ್ಯಾಗ ನಾ ಹಿಡಿಯಾಕಿ, ನಾ ಸಿಗಲಿ ಕಂದರ ಹುಡುಕಾಡಿ ಸಾಯಾಕಿ, ಸಿಕ್ಕರೆ ಲೋಕಕ್ಕೆ. ಈ ಜೀವನದಾಗ ಡ್ರೈವರ್ ಕೆಲಸ ಮಾಡಬಾರ್ದು ನೋಡ್ರಿ. ಈ ಸಣ್ಣ ವಯಸ್ಸಿಗೆ ಕುಂತು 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 ಕೊಮ್ಮೆಣ್ಣಂಗೆ ಕುಂತು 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 ಎಲ್ಲಿ ಬೇಕಲ್ಲಿ ಫೈಲ್ಸ್ ಕಿತ್ತಾಕತ್ತೇವ. ಡ್ಯೂಟಿ ಇಳಿದು ಸುಮಾರು ತಾಸುಗಳ ಕಳೆದ್ವು. ಇವತ್ತೇನಾರ ರಂಗಿ ಕಂಡಿ ಕಾಣಿಸಿದ್ರೆ ಮದುವೆ ವಿಚಾರ ಮಾತಾಡಿ ಸೀದಾ ದುರ್ಗದಿಂದ ನರಸಾಪುರ ಕರ್ಕೊಂಬಂದು ಸೀದಾ ಪಾಂಡ್ರಂಗುಡಿ ಕರ್ಕೊಂಡು ಹೋಗಿ ಮದುವೆ ಆಗ್ಬಿಡೋದ. ಪಾಂಡ್ರಂಗುಡಿ ಬಾ ಮಂಜುಮಾಮ. ನೀ ನನ್ನ ಕಣ್ಣಾನೆ, ನೀ ನನ್ನ ಮನದಾನೆ, ನೀ ನನ್ನ ಉಸಿರಾಣೆ, ನೀ ನನ್ನ ಮನದಾನೆ, ಈ ಪ್ರೀತಿ ಆಕಾಶಕ್ಕೂ ಎತ್ತರ. ನಡುವೂರಾಗ ಕಡಿದರ ಕಡಿಲಿ ತರುತನ ಬಿಡೋದಿಲ್ಲ, ಬಿಟ್ಟರೆ ಜಾತಿ ಮಗ ಅಲ್ಲ.
ನಿಮ್ಮಪ್ಪ ನಾನೆಲ್ಲ ಬಿಟ್ಟರೆ
ಇಲ್ಲ.
ಹಾ.
ನೀನ
ಹೋಗ್ಲಿ ಬಿಡ. ಆ, ಬರ್ರಿ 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 ಬರ್ರಿ, ತರಕಾರಿ ತರಕಾರಿ ತರಕಾರಿ. ನಿಮಗ ದಪ್ಪನ ಬೇಕಾ, ಉದ್ದನ ಬೇಕಾ, ದುಂಡನ ಬೇಕಾ? ಆದ್ರ
ಎಲ್ಲ ಕೊಳ್ತಾಗಿರವ ಹಾಕಿ ತರಕಾರಿ.
ಹೆಂಗಲ್ಲ ಪ್ರೆಸ್ ಮಾಲ್ ಇವಾಗಿನ ಹರಿಕೆಣ ಬಂದಿನಿ, ಇವಾಗಿನ ಕಿತ್ಕೆಣ ಬಂದಿನಿ.
ಸುಮ್ಮನೆ ಹೇಳ್ತಾಳಪ್ಪ, ಮೋಸ ಆಗ್ಬಾರ್ರಿ ಜನಗಳ.
ಆ, ಬರ್ರಿ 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 ಬರ್ರಿ. ಯಾಕಪ್ಪ
ಎಲ್ಲ ನಿಮ್ಮ ಅಂತಂದ್ರ ಮಕ್ಕಂಬಿಟ್ಟಾರ, ಜಾಗ ಬಿಟ್ಟು ಜಾಗ ಚೇಂಜ್ ಮಾಡಕತ್ತಾರ, ಇಲ್ಲಿರಾರ ಅಲ್ಲಿಗೆ ಹೋಗಕತ್ತಾರ.
ಅವರೆಲ್ಲ ಹಿಂದಕ್ಕೆ ಬಂದು ತರಕಾರಿ ವ್ಯಾಪಾರ ಮಾಡ್ತಾರೆ, ನೀ ಸುಮ್ಕಿರತ್ತಾಗ. ಆ, ಬರ್ರಿ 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 ಬರ್ರಿ, ತರಕಾರಿ ತರಕಾರಿ ತರಕಾರಿ. ಮಗ ಅವನ ಅವನ ಬೆಳಗಿಂದ ಕೂಕೊಂಡ್ ಕೂಕೊಂಡ್
ಸ್ವಿಚ್ ಆಫ್ ಎಲ್ಲ ಸ್ವಿಚ್ ಆಫ್ ಆಗ್ಬಿಟ್ಟಾರು.
ಔಟ್ ಆಗ್ಬಿಟ್ಟತೋ ಮರಯ್ಯ. ಒಬ್ರಾರ ಬಂದು ವ್ಯಾಪಾರ ಮಾಡಂಗಿಲ್ಲ ಅಂತೀನಿ. ಈ ಓಣಿನ ಸರಿಲ್ಲ, ನಿಮ್ ಓಣಿಗೆ ಹೋದ್ರ.
ಅಲ್ಲ
ಯವ್ವ. ಹೋತು ಯಪ್ಪ ನಂದು ಹೋತು ಮಾರಾಯ.
ಮುರಿತೋ ಯಪ್ಪ ನಂದು ಮುರಿತೋ. ಸೊಂಟ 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 ಟೆನ್ಷನ್ ಮಾಡು, ಸೊಂಟ ಹೇಳು.
ಏನ್ ಮುರಿತು ಮಾರಾಯ, ಬದುಕದೇ ಇಲ್ಲ. ಏ ಜೋಕುಮಾರ, ಹಳೆ ಜೋಕುಮಾರ, ನಿನಗೇನು ಕಣ್ಣಿಗೇನು ಕಾಣ್ತಾವಿಲ್ಲ ಅಂತೀನಿ. ಯಾಕ ಕಣ್ಣಾಗ ಏನಾದ್ರು ಎಮ್ಮಿ ಮಕ್ಕೊಂಡು ದಪ್ಪ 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 ಸಗಣಿ ನಾನು ಹಿಂಗ್ ಮೌ ನಿನಗ. ಯಾಕ ಕಣ್ಣೇನ್ ನೆತ್ತಿ ಎತ್ತಬೇಡ, ಕಣ್ಣೇನ್ ನೆತ್ತಿ
ಸಣ್ಣಗ ಚಳಿ ಬಿಟ್ಟತೆ. ಏ ಚಿಣಿಮಿಣಿ, ಕಣ್ಣು ಕಾಣ್ತಾವ. ನೀನು ಅವಸರದಾಗ ಬಂದು ರಬಸ್ದಾಗ ಗುದ್ದಿದ್ ಬರ್ತಕ್ಕ ನಂದು ನನ್ನ ಸೊಂಟ ತಪ್ಪು ತಿಳ್ಕೊಳಕ್ ಹೋಗ್ಬೇಡ, ಸೊಂಟನ ನೆಟ್ಗಾವಲ್ತು.
ಆ? ಏನ? ಹಾ, ನೀನಿನ್ನ ಡ್ಯಾನ್ಸ್ ಬಿಡಕ್ ಹೋಗ್ಬೇಡ,
ಸ್ವಲ್ಪ ಬಾಯ್ ಕಮ್ಮಿ ಮಾಡ.
ಡ್ಯಾನ್ಸ್ ಬಿಡಕ್ ಹೋಗ್ಬೇಡ, ನಮ್ಮ ಮಾಮ ಸರಿ ಇಲ್ಲ.
ನಿಮ್ಮ ಅಣ್ಣ ಮಾಮಲ್ಲ, ನಿಮ್ಮ ಅಣ್ಣ.
ಅದೊಂದು ಅಣ್ಣ ಕುಮಾರಣ್ಣ
ಹೌದಾ ಹೌದಾ?
ಏನು ಬೇಕಾ ತುಂಬ್ಕೊಂಡ್ಬಿಡ್ತಾವ ಕಣ. ಮಂಗೇನು ಅಂತವನ ಬೇಕಂತನ ಬಂದು ಹಾದು ನನ್ನ ಪುಟ್ಟಿ ಎಲ್ಲ ಮುರಿದು ನನ್ನ ಕಾಯಿ ಪಲ್ಯ ಎಲ್ಲ ನೆಲಪಾಲು ಮಾಡಿ ಈಗ ನನಗ ಬಾಯಿ ಕಡಿಮೆ ಮಾಡು ಅಂತ ಹೇಳಕತ್ತಿಯಲ್ಲ, ಅದನ್ನ ಯಾರು ದಂಡ ನಿಮ್ಮ ಅಪ್ಪ ಕೊಟ್ಟೇನಿ?
ನಮ್ಮ ಅಪ್ಪ ಯಾಕೆ ನಾನ ಕೊಡ್ತೀನಿ, ಎಷ್ಟಾಗ್ಯದ ಲಾಸ್ ಹೇಳು ಕೊಡಮು.
ಹಂಗಂದೇನ?
ಹಂಗ
ಹಂಗನ್ನ ನನ್ನ ತರಕಾರಿ ದೊಡ್ಡ ಸೇರಿ ನನ್ನ ಪುಟ್ಟಿ ಮುರ್ದ್ರ ರೇಟ್ ಸೇರಿ ಹೇಳ್ತೀನಿ ಕೇಳ.
ಎಷ್ಟು ನಿನ್ ಪುಟ್ಟಿ ರೇಟ್?
ನಾನು
ಮುರಿದಿರೋ ಪುಟ್ಟಿ ಕೇಳಿದ್ದು ನಾನು, ಅದ್ರ ಬಗ್ಗೆ ಮಾತಾಡತ್ತೀನಿ.
ಅಲ್ಲ, ನಿನಗೇನಾಗೈತಿ ಬ್ಯಾನಿ ಅಂತೀನಿ, ಚಂದಾಗ ಇದೆಯಲ್ಲ. ನೀನೇನಾದ್ರೂ ಇವಾಗ ರೊಕ್ಕ ಕೊಟ್ಟು ದಾಟಲಿಲ್ಲ ಅಂದ್ರೆ ಮಗನ ಏನ ಕುಮಾರಣ್ಣ,
ಕುಮಾರಣ್ಣ, ಹೆಣ್ಮಗು ಹೆಣ್ಮಗು ಕರಿತೈತ್ ನೋಡು.
ಓ ಗಂಡು ಮಗು ಗಂಡು ಮಗು ನೀನ ಅದು ನಿನಗ ಡೌಟ್.
ನಾನಾ ನಾನಾ ಹೌದು, ನನಗೇನು ಡೌಟ್ ಇಲ್ಲ.
ಬರೀ ಒಂದ ಒಂದು ವಿಸಿಲ ಕೂಗಿದ್ರ ಸಾಕ ಬರದ.
ಸ್ವಿಚ್ ಆಫ್, ಯಾರು ಬರಂಗಿಲ್ಲ. ನನ್ ಬಿಟ್ರೆ ನಿನ್ಗೆ ಯಾರು ಬರಂಗಿಲ್ಲ ಇಲ್ಲಿ.
ನನಗೋಸ್ಕರ ಯಾರಿಲ್ವೇನು
ಆಕೆ ಅಂತಂದ್ರೆ ಯಾರಾದ್ರೂ ಕೈ ಹತ್ರಪ್ಪ. ಹಾ ನೋಡು, ಎತ್ತಾಕತ್ತಾರ ನೋಡು.
ನೋಡ ಅಮ್ರೆ, ಒಂದ ಒಂದ್ಸರಿ ಮಾಮ ಅಂದ್ರೆ ಸಾಕ ಎಲ್ಲರೂ ಓಡೋಡ್ ಓಡೋಡ್ ಬರ್ತಾರ ಗೊತ್ತೇನ?
ನಿನ್ ಮಾಮ ಅಂದ್ರೆ ಯಾರು ಬರುವಲ್ರು, ನಾನು ತಂದ್ರ ಅಂದ್ರೆ ಹಂಗ ಕೈ ಎತ್ತಾರ ನೋಡಲ್ಲಿ.
This is too much yeah. ಸುಮ್ಮನೆ ರೊಕ್ಕ ಕೊಟ್ಟಿಲ್ಲಿಂದ ದಾಟಂದಿ ನೋಡ್ ಮತ್ತೆ.
ಹೊಸ ಪುಟ್ಟಿನ ಕೊಡಿಸ್ತೀನಿ, ರೊಕ್ಕಕ್ಕೆ ಕೊಡಂಗಿಲ್ಲ ನಿಂಗೆ.
ನನಗ ಹೊಸ ಪುಟ್ಟಿ ಬೇಕಾಗಿಲ್ಲ, ನನಗ ಇದಾ ಪುಟ್ಟಿ ಬೇಕ. ಈ ಪುಟ್ಟಿಗಿರೋ ಬೆಲೆ ಯಾರಿಗೂ ಇಲ್ಲ ಅಂತೀನಿ.
ಅದೇನು ಬಂಗಾರದ ಬೆಳಿದ
ಬೆಳ್ಳಿದು ಅಲ್ಲ ಬಂಗಾರದಲ್ಲ ಕಣಪ್ಪ, ಈ ಪುಟ್ಟಿ ಮತ್ತೆಲ್ಲೂ ಸಿಗದೇ ಇಲ್ಲ ಅಂತೀನಿ ಗೊತ್ತೇನು?
ಈ ತುಂಬಿರೋ ನಮ್ಮ ಊರಾಗ ನೋಡಿಲ್ಲಿ ಅಣ್ಣ ತಮ್ಮಂದ್ರು ನಮ್ಮ ಬೇಕ್ರಿ ಹರೀಶಣ್ಣ ಪುಟ್ಟಿ ಜೊತೆಗೆ 1 ಕೆಜಿ ಕೂಲಾಯ್ಗೂ ತಂದು ಕೊಡ್ತಾನೆ, ಕೂಲ್ ಕೇಕ್ನು ತಂದು ಕೊಡ್ತಾನೆ ನಿಂಗೆ.
ಏನ್ ತಂದ್ಕೊಡ್ತಾನ ಹಂಗಂದ್ರೆ ಏನು?
ಕೂಲ್ ಕೇಕ್ ಕಟ್ ಮಾಡ್ತಾರಲ್ಲ ಬರ್ತಡಿಗೆ ಹುಟ್ಟಿದ ದಿನ, ಹ್ಞೂ ಅದ ಸ್ಪೆಷಲಿಸ್ಟ್ ಆತ.
ಸ್ಪೆಷಲಿಸ್ಟ್ ಮಾಮ.
ಹೌದು,
ಹಾಯ್ ಬಾಯ್.
ಆತ ಸುತ್ತ ನಿಮ್ಮ ಅಣ್ಣ ಟೆನ್ಷನ್ ತಗೊಂಬೇಡ. ಪುಟ್ಟಿ ಬೇಕಾರ ಈ ತುಂಬಿರೋ ಊರಾಗ ಕಲರ್ ಕಲರ್ ಪುಟ್ಟಿ ನಾವ. ನಾಳೆ ಡ್ಯೂಟಿ ಇಳಿದು ಬರೋ ಮುಂದ ಹೊಸ ಪುಟ್ಟಿನ ತಂದು ಕೊಡ್ತೀನಿ ಬಿಡು, ಟೆನ್ಷನ್ ತಗೊಂಬೇಡ ನೀನು.
ಬಿಡಂಗಿಲ್ಲ ಅಂದ್ರೆ ನಾನು ಬಿಡಂಗಿಲ್ಲ. ನೀನು ರೊಕ್ಕ ಕೊಟ್ಟಾರ ದಾಟಬೇಕು, ಇಲ್ಲ ಹೊಸ ಪುಟ್ಟಿ ಕೊಟ್ಟ ಪುಟ್ಟಿನ ಬೇಕಾಗಿಲ್ಲ ನನಗೆ, ಅದ ಪುಟ್ಟಿ ಬೇಕಾಗಿದೆ, ರೊಕ್ಕ ಕೊಟ್ಟು ದಾಟ.
ಏನ್ ಮಾಡೋಣಂತೀರ್ರಿ?
ಸತ್ತ ಬಿಡು ಸರಿಯಾಕತ್ತ.
ಆಯ್ತು, ಎದಕ್ಕಮ್ಮ ನಿಂದು ಎಲ್ಲರ ಮೊಬೈಲ್ ತಗೊಳ್ರಪ್ಪ, ಆಕೆ ಅಡ್ರೆಸ್ಸು ಫೋನ್ ನಂಬರ್ ಕೊಡ್ತಾಳ, ಮನೆಗೆ ಮುಡಿಸ್ತಾರ, ಹೋಮ್ ಡೆಲಿವರಿ.
ಅಬ್ಬಾ,
ಯೋಚನೆ ಮಾಡು.
ಅಣ್ಣ ತಮ್ಮಂದ್ರ ಮಾಡಂಗಿಲ್ಲ. ಇಷ್ಟ ಮಟ್ಟ ಅವನ ಹೇಳ್ದ, ಹೌದಲ್ಲೇನ?
ಮಾಮಗಳು ಅಲ್ಲ, ನಾನು ತಂದು ಕೊಡ್ತೀನಿ ಬಿಡು, ಮಾಮ ಅದೀನಿ,
ಅಡ್ರೆಸ್ ಹೇಳ್ಬೇಕಾಟ ಹೌದಲ್ಲ? ನೋಡಪ್ಪ, ನನ್ನ ಹೆಸರು ರಂಗಿ ಅಂತ.
ತಂದು ಕೊಡ್ತೀನಿ ಬಿಡು.
ಇದ ನರ್ಸಿಂಗ್ಪುರದ ಊರಾಗ ಸೀದಾ ಹಿಂಗ ಬಂದ್ಬಿಟ್ಟು ರೈಟಿಗೆ ತಿರ್ಕೊಂಬಿಟ್ರೆ ಅಲ್ಲ ಒಂದು ದೊಡ್ಡ ಓಣಿ ಕಾಣ್ತದ ಎದ್ರ ಮುಂದ, ಫಸ್ಟ್ ಹಾಪ್ ಮುಂದ. ಅಲ್ಲಿ ಬಂದು ರಂಗಿ ಮನೆ ಯಾವ ಅಂತ ಕೇಳಿದ್ರ ಎಲ್ಲಾರು ಹೇಳ್ತಾರ, ಬಂದು ಕೊಟ್ಟು ಹೋಗು.
ಲೇ ರಂಗಿ, ನಾನು BMTC driver bus ಸತ್ಯ ಇದೀನಲ್ಲಿ, ಮರ್ತ್ಬಿಟ್ಟು ಏನ ಅಷ್ಟು ಜಲ್ದಿ?
ಹಾ, ಅಲ್ಲ, ನಾನು ಅವಾಗಲೇ ಅಂದ್ಕೊಂಡೆ ಈ ಫಿಗರ್ ಎಲ್ಲೋ ನೋಡಿರ್ಬೇಕಲ್ಲ.
ಇಲ್ಲೇ ನೋಡಿ, ಇನ್ನೆಲ್ಲಿ ನೋಡ್ತೀವಿ ಫಿಗರ್ನ?
ಏನ ಫಿಗರ್
ಅಯ್ಯೋ,
ನಾ ಹೇಳ್ತೀನಿ ನೋಡ ಫಿಗರ್ ಬಗ್ಗೆ. ಒಳ್ಳೆ ಗಟಾರ್ದಾಗ ಬಿದ್ದಿರೋ ಗಟಾರ್ ಏನ ಮರ.
ಏನ್ ಮಾಡೋಣ, ನಿನ್ನೆ ಮಳಿ ಜೋರು ಹೊಡಿತು, ದಾರಿ ಕಾಣಲಿಲ್ಲ, ಸೀದಾ ಗಂಗಮ್ಮನಾಳದಾಗ ಇಳಿಸಿದೆ ಬಸ್, ಅದಕ್ಕೆ ಈ ಕಲರ್ ಆಗೈತೆ ನೋಡು.
ಹಾ ಹಾ, ಹಂಗಾದ್ರ ಮತ್ತೆ ನಾನು ರೊಕ್ಕ ಕೊಡ್ತಿಲ್ಲ ಅಂತೀನಿ.
ಬೆಳಿಗ್ಗೆ ಬೇಕಾ ಬೇಡ ರೊಕ್ಕ? ಡಬಲ್
ನನಗೆ ಆ ರೊಕ್ಕ ಕೊಟ್ಟ ಕೊಡ್ತಾರ, ಮೊದಲು ಕೊಟ್ಟಿ ರೊಕ್ಕ ಯಾರು ಕೊಟ್ಟಾರಪ್ಪ?
ಹೆಣಸದ ಬೆಳಿಗ್ಗೆ ಡಬಲ್ ಎಲ್ಲ ಸೇರ್ಸ್ಕೊಡ್ತೀನಿ ಬಿಡು, ಯಾಕೆ ಅಷ್ಟೇ ಮಾಡ್ತೀವಿ?
ಏನ ಮಚ್ಚ ಎತ್ತಣ ನೀನು, ಎತ್ತಣ ನೀನು.
ಅಣ್ಣನು ಮಚ್ಚು
ಮಂಡಾಗೈತಾ
ಆ ಕರೆಕ್ಟ್ ಹೇಳಿ ನೋಡಿ, ನೀನೇ ಹೇಳಕತ್ತಿ, ನಿಮ್ಮ ಅಣ್ಣ ಮರ್ಯಾದೆ ನೀನೇ ತೆಗತ್ತಿ ನೋಡು.
ಅಣ್ಣ? ಶಿವಪ್ಪಗ ಮಾಡಿಕೆ ಬರ್ರಗಣ ಅಷ್ಟಿದ್ರೆ ಒಂದು ಸಾಂಗ್ ಆಗ್ತದ. ಇನ್ಯಾಕೆ ತಡ ಮಾಡ್ತೀಯ? ಆದ್ರ ಡಾನ್ಸ್ ಮಾಡಿದ್ಮೇಲೆ ರೊಕ್ಕ ಕೊಡ್ಬೇಕಾ?
ಕೊಡ್ತೀನಿ, ಪಕ್ಕ ಕೊಡ್ತೀನಿ, ಬೆಳಿಗ್ಗೆ ಪಕ್ಕ.
ನಾಳೆ ಖಂಡಿತ ಕೊಡ್ಬೇಕಾ? ನಿಮ್ಮ ಅವನ ಮೇಲೆ ಆಣೆ.
ಓ ಹಾಕಪ್ಪ ಮಾಸ್ಟ್ರ, ಹಿಡೀರಿ ಮಾಸ್ಟ್ರ, ಏನ್ರಿ ಹಂಗ ಕುಂತೀರಿ?
ನಿಮ್ಮ ಹೆಂಡ್ರ ಮೇಲೆ ಆಣೆ.